ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಗಂಗಮ್ಮ ದೇವಿಯ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪಂಪಾ ಮಹಾಕವಿ ರೋಡ್, ಚಿಕ್ಕಣ್ಣ ಗಾರ್ಡನ್, ಶಂಕರ್ಪುರ, ಬೆಂಗಳೂರು. ಇಲ್ಲಿ 24ನೇ ವರ್ಷದ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ತಾಯಿ ಗಂಗಮ್ಮ ದೇವಿ, ಶ್ರೀ ಅಣ್ಣಮ್ಮ ದೇವಿ, ಶ್ರೀ ಮಹೇಶ್ವರಿ ದೇವಿಯನ್ನು ಕೂರಿಸಿದ್ದಾರೆ. ತುಂಬ ಅದ್ಧೂರಿಯಾಗಿ ಈ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಫೆಬ್ರವರಿ 7, 8 ಹಾಗೂ 9ರಂದು. ಇಂದು ಫೆಬ್ರವರಿ 7ನೇ ತಾರೀಕು ಶುಕ್ರವಾರ ರಾತ್ರಿ ನಾವು 4 ಜನನು ತಾಯಿಯ ದರ್ಶನ ಪಡೆಯಲು ಬಂದಿದ್ದೇವೆ.
ತಾಳು ತಾಳು ತಾಳು. ಹಾ ಹಾ ತಾನು ಪಟಾಕಿ.
ಅದ್ಧೂರಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ರಸ್ತೆ ಉದ್ದಕ್ಕೂ ವಿವಿಧ ಬಣ್ಣದ ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿದೆ.
ಕಾಂಚಲಿ ಪಾಪ ಹೋಯ್ತಾ ಇದೀಯ.
ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವು 4 ಜನನು ಆ ತಾಯಿಯ ದರ್ಶನಕ್ಕೆ ಬಂದಿದ್ದೇವೆ.
ಒಂದು ಆಕ್ಟಿಂಗ್ ತಕೊಳ್ಳಿ, ಆಕ್ಟಿಂಗ್. ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ಗಂಗಮ್ಮ ದೇವಿಯ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪಂಪಾ ಮಹಾಕವಿ ರಸ್ತೆ, ಬೆಂಗಳೂರು, ಶಂಕರ್ ಮಠದ ಹಿಂಭಾಗ ಬರುತ್ತದೆ. 24ನೇ ವರ್ಷದ ಗಂಗಮ್ಮ ದೇವಿಯ ಜಾತ್ರಾ ಮಹೋತ್ಸವ ನಡೀತಿದೆ. ಇಂದು ಮೊದಲನೇ ದಿನ ಶುಕ್ರವಾರದಂದು ಫೆಬ್ರವರಿ 7ರಂದು 7, 8, 9 3 ದಿನ ನಡೀತಿದೆ. ನೀವು ಸಹ ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಆ ತಾಯಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಬನ್ನಿ, ಆ ತಾಯಿಯ ದರ್ಶನ ಮಾಡಿಕೊಳ್ಳೋಣ.
ನೋಡಿ, ಆ ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಮಾಡಿಕೊಳ್ಳಿ. ರಸ್ತೆಗಳೆಲ್ಲವೂ ವಿವಿಧ ಬಣ್ಣದ ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿದೆ. ಭಕ್ತಾದಿಗಳು ಕೂಡ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ. ನೋಡಿ, ಸುತ್ತಮುತ್ತಲಿನ ರಸ್ತೆಯೆಲ್ಲ ದೀಪಗಳು, ಬಾಳೆಕಂಬ, ಹಸಿರು ತಳಿರು ತೋರಣಗಳಿಂದ ತುಂಬಿದೆ ಹಾಗೂ ಹೂಗಳಿಂದ ಕೂಡ. ನೋಡಿ, ಒಳಗಡೆ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ವಾದ್ಯ ಕಾರ್ಯಕ್ರಮ, ಮಂಗಳ ವಾದ್ಯ ಕಾರ್ಯಕ್ರಮ ನಡೆಯುತ್ತಿದೆ. ತುಂಬ ಇಂಪಾಗಿತ್ತು. ಮೊದಲಿಗೆ ತಾಯಿ ಮಹೇಶ್ವರಿಯ ದರ್ಶನ ಮಾಡಿಕೊಳ್ಳೋಣ ಬನ್ನಿ. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ತಾಯಿ ಮಹೇಶ್ವರಿ ದೇವಿ. ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿ ಗಂಗಮ್ಮ ದೇವಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ತಾಯಿ ಗಂಗಮ್ಮನ ಜಾತ್ರೆ ತುಂಬ ಅದ್ಧೂರಿಯಾಗಿ ನಡೆಯುತ್ತಿದೆ.
ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ಇದಾದಮೇಲೆ ಗರ್ಭಗುಡಿಯಲ್ಲಿರುವ ತಾಯಿ ಗಂಗಮ್ಮ ದೇವಿಯ ದರ್ಶನ ಮಾಡಿಸುತ್ತೇವೆ. ತಾಯಿ ಅಣ್ಣಮ್ಮ ದೇವಿ, ನಗರ ದೇವತೆ ತಾಯಿ ಅಣ್ಣಮ್ಮ ದೇವಿ, ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಾನು ಗೌರಿಬ್ರು ವಿಡಿಯೋ ಹಾಗೂ ಫೋಟೋ ತೆಗೆಸ್ಕೊಂಡ್ವಿ. ಮೂರು ಕಡೆನೂ ತಾಯಿ ಇದ್ದಾಳೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. ಇನ್ನು ಶನಿವಾರ ಭಾನುವಾರ 2 ದಿನ ಕೂಡ ಇರುತ್ತೆ. ಆ ತಾಯಿಯ ದರ್ಶನ ಹಾಗೂ ಆಶೀರ್ವಾದ ಪಡೆದುಕೊಳ್ಳಬಹುದು. ಶನಿವಾರ ಫೆಬ್ರವರಿ 8 ಹಾಗೂ ಫೆಬ್ರವರಿ 9ರಂದು ಇನ್ನೂ ವಿವಿಧ ಕಾರ್ಯಕ್ರಮಗಳು ಇದೆ, ಚೆನ್ನಾಗಿರುತ್ತೆ. ಆಮೇಲೆ ಭಾನುವಾರ ಉಯ್ಯಾಲೋತ್ಸವ ಇದೆ ಸಂಜೆ. ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಈಗ ತಾಯಿ ಗಂಗಮ್ಮನ ದೇವಸ್ಥಾನ ತೋರಿಸ್ತಾ ಇದ್ದೀವಿ. ಇದೇ ತಾಯಿ ಗಂಗಮ್ಮ ತಾಯಿಯ ದೇವಸ್ಥಾನ. ಒಳಗಡೆ ಕಳಶಗಳನ್ನು ಇಟ್ಟು ಪೂಜೆ ಮಾಡುತ್ತಿದ್ದಾರೆ ಜಾತ್ರಾ ಮಹೋತ್ಸವದ ಪ್ರಯುಕ್ತ. ನೋಡಿ, ಚೆನ್ನಾಗಿ ಹೂಗಳಿಂದ ಅಲಂಕಾರಗೊಂಡಿದೆ. ಶ್ರೀ ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಒಳಗಡೆ ತಾಯಿ ಗಂಗಮ್ಮ ದೇವಿಯ ದರ್ಶನ ಮಾಡಿಕೊಳ್ಳಿ. ಮೂಲ ದೇವರು ಗಂಗಮ್ಮ ದೇವಿ ಗರ್ಭಗುಡಿ ಇದ್ದಿದ್ದು. ಈಗ ನಾನು ಗೌರಿ ಇಬ್ಬರು ಅರ್ಚನೆ ಮಾಡಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ತಾಯಿಗೆ ಅಲಂಕಾರ ಮಾಡಿದ್ದಾರಲ್ಲ, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಇನ್ನು ಶನಿವಾರ ಭಾನುವಾರ ಕೂಡ ವಿಶೇಷವಾಗಿ ತಾಯಿಗೆ ಅಲಂಕಾರ ಮಾಡುತ್ತಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಭಕ್ತಿ ಜ್ಞಾನ ವೈರಾಗ್ಯ ಸಿದ್ಧ ಭಿಕ್ಷಾಂದೇಹಿ ಚ ಪಾರ್ವತಿ. ತಾಯಿಗೆ ಈಗ ಆರತಿ ಬೆಳಗು ಮಾಡುತ್ತಿದ್ದಾರೆ. ಕಣ್ತುಂಬಿಕೊಳ್ಳಿ. ಸೊ ವಿಡಿಯೋ ನೋಡ್ತಿರೋರು ಅಲ್ಲೇ ಆ ತಾಯಿ ಆರತಿಯನ್ನು ಸ್ವೀಕರಿಸಿ. ಆರತಿ ನಂತರ ಬಂದಿರೋ ಭಕ್ತಾದಿಗಳಿಗೂ ತೀರ್ಥ ಪ್ರಸಾದ ನೀಡಿದ್ದರು ಹಾಗೂ ಪ್ರಸಾದ ಕೂಡ. ಹಾಗೂ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಿಹಿ ಹಂಚಿದರು. ಮೈಸೂರು ಪಾಕ್ ಎಲ್ಲರಿಗೂ ಬಂದವರಿಗೆಲ್ಲ ಪುರೋಹಿತರು ಸಿಹಿಯನ್ನು ಪ್ರಸಾದ ರೂಪದಲ್ಲಿ ನೀಡಿದರು. ಗಣೇಶ ನೋಡಿ ಈಗ ನಮಸ್ಕಾರ ಮಾಡ್ತಿದ್ದಾನೆ. ಇಷ್ಟೊತ್ತು ವಿಡಿಯೋ ತೆಗಿತಿದ್ದ ನಮಗೆಲ್ಲ. ಸೊ ಈಗ ನಾನು ಅವನ ವಿಡಿಯೋ ತೆಗಿತಾ ಇದ್ದೀನಿ. ನವಗ್ರಹ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಶ್ಚರ ರಾಹವೇ ಕೇತವೇ ನಮಃ. ಈಗ ಗಣೇಶ ರಾಮಕೃಷ್ಣ ಇಬ್ಬರು ವಿಡಿಯೋ ತೆಗೆಸ್ಕೊತಾರೆ, ಫೋಟೋ ಹಾಗೂ ವಿಡಿಯೋ. ಮಹೇಶ್ವರಿ ಗಂಗಮ್ಮ ದೇವಿ ಹಾಗೂ ಅಣ್ಣಮ್ಮ ದೇವಿ ಇದ್ದಾವ. ತುಂಬ ಚೆನ್ನಾಗಿದೆ ಅಲ್ಲ ನೋಡಿ, ದೂರದಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮೂರು ದೇವಿಯರು. ನೋಡೋಕ್ಕೆ ಎರಡು ಕಣ್ಣೇ ಸಾಲದು, ಅಷ್ಟು ಅದ್ಭುತವಾಗಿದೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಅನ್ನ ಪ್ರಸಾದ ವಿನಿಯೋಗ ನಡೀತಿತ್ತು. ಮಧ್ಯಾಹ್ನ ರಾತ್ರಿ 3 ದಿನ ಕೂಡ, ಬೆಳಗ್ಗೆ ಹಾಗೂ ರಾತ್ರಿ ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗವಿದೆ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.